ಮೊನ್ನೆ ಸುದೀಪ್ ರವರು ಅವರಿಗೆ ಕೆಲವು ಬಟ್ಟೆಗಳು ಕಳಿಸಿದ್ರು, ಅದನ್ನು ಅವ್ರಿಗೆ ಯಾಕೆ ಕಳಿಸಿದ್ರು?
ಸರ, ಯಾಕಂದ್ರೆ ಅವನಲ್ಲಿರೋಂಥ ಒಳ್ಳೆಯ ಗುಣ, ಒಳ್ಳೆಯ ಪ್ರತಿಭೆ, ಒಳ್ಳೆಯ ಮುಗ್ಧತೆ ನೋಡಿ ಸುದೀಪ್ ಸರ್ ಅಲ್ಲಿ ಬಿಗ್ ಬಾಸ್ಲಿ ಅಷ್ಟೊಂದು ಜನ ಅದಾರೆ, ಎಲ್ಲರಿಗೂ ಕೊಡಿಸ್ಲಿಲ್ಲ ಅವರು. ಯಾಕಪ್ಪ ಅಂದ್ರೆ ಇನ್ನೋಸೆಂಟ್ ಹುಡುಗ, ಒಳ್ಳೆ ಹುಡುಗ, ಹಳ್ಳಿಯಿಂದ ಬಂದಿದ್ದಾನೆ, ಇವನಿಗೆ ಜನ್ರೇಷನ್ ಗೊತ್ತು, ನಮ್ಮ ಜಗತ್ತಿನ ಬಗ್ಗೆ ಎಲ್ಲ ಗೊತ್ತು ಅಂತ ಅವ್ನ ಮುಗ್ಧತೆ ನೋಡಿ ಸುದೀಪ್ ಸರ್ ಅವನಿಗೆ ಡ್ರೆಸ್ ಕೊಡಿಸಿದ್ದಾರೆ. ಸುದೀಪ್ ಸರ್ ಆ ಥರ ಅವ್ರಿಗೆ ಹನುಮಂತಗೆ ಡ್ರೆಸ್ ಕೊಡ್ಸಿಕ್ಕ ಅವರಲ್ಲಿ ಕೈ ಮುಗಿದು ಬೇಡ್ಕೊಳ್ತೇವೆ ರೀ. ಸುದೀಪ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು. ಹನುಮಂತಣ್ಣ, ನಾನು ನಾನು ನಿನ್ನಲ್ಲಿ ಕೇಳಿಕೊಳ್ಳೋದೇನೆಂದರೆ, ಕರ್ನಾಟಕ ಜನತೆಯಲ್ಲಿ ಕೇಳಿಕೊಳ್ಳೋದೇನೆಂದರೆ, ಇಡೀ ಕನ್ನಡಿಗರ ಆಶೀರ್ವಾದ ನಮ್ಮ ಸಪೋರ್ಟ್ ಆಗಲಿ, ಆರು ಕೋಟಿ ಕನ್ನಡಿಗರ ಆಶೀರ್ವಾದ ನಿಮ್ಮ ಮೇಲೆ ಐತಿ, ನೀ ಗೆದ್ದು ಬಾ ಅಂತಂದು ನಾನು ಆ ದೇವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಹನುಮಂತಣ್ಣ, ನೀ ಯಾದಕ್ಕೂ ಹೆದರಬೇಡ. ಆ ದೇವರ ಆಶೀರ್ವಾದ, ಆರು ಕೋಟಿ ಜನರ ಆಶೀರ್ವಾದ ನಿನ್ನ ಮೇಲೆ ಐತಿ. ಈ ಬಾಯಿ ಇಲ್ಲದ ಮೂಕ ಪ್ರಾಣಿ ಆಶೀರ್ವಾದ ನಿನ್ನ ಮೇಲೆ ಐತಿ. ಇದ್ರದ್ದನ ನೀನು ಅಲ್ಲಿಗೆ ಹೋಗ್ಬೇಕ ಸಾಧ್ಯ. ಮನುಷ್ಯನ ಆಶೀರ್ವಾದ ಹೆಚ್ಚಿಂದಲ್ಲ, ಈ ಮೂಕ ಪ್ರಾಣಿದ ಆಶೀರ್ವಾದ ಹೆಚ್ಚಿಂದ ಅದು ನಿನ್ನ ಮೇಲೆ ಐತಿ. ನೀ ಅದಕ್ಕೆ ಎದ್ರಕ್ಕೆ ಹೋಗ್ಬೇಡ. ಎಲ್ಲ ನಿನ್ನ ಉಳಿಸಿ ಅಂತ ನಾ ದೇವ್ರ ಕೈ ಬಿಡೋದಿಲ್ಲ. ಆದ್ರೂ ನಿನ್ನ ನಂಬಿರುವ ಈ ಕುರಿಗಳು ನಿನ್ನ ಯಾವತ್ತಿಗೆ ಕೈ ಬಿಡೋಲ್ಲ ಭರವಸೆ ನನ್ನಲ್ಲಿ ಐತಿ. ಯಾಕಂದ್ರೆ ಇದಕ್ಕೆ ಹೋಗೋ ಕಾರಣ ನಿನ್ನ ಬಿಗ್ ಬಾಸಿಗೆ ಆತ ಜಾನಪದಕ್ಕೆ ಹೋಗೋ ಕಾರಣನ ಈ ಕುರಿ. ಈ ಕುರಿ ಒಂದು ಮಾರೇ ನೀವು ಹೋಗಿರೋದು. ಈ ಕುರಿ ನಿನ್ನ ಕೈ ಬಿಟ್ಟಲ್ಲ, ನೀನು ಬಿಡೋದು ಇಲ್ಲ.